ಏಯ್ ಕೂತ್ಕೊಳ್ರಿ. ಏ ಯಾರ್ರೀ ಅವರು? ಏ ಪೊಲೀಸ್, ಏಯ್ ಯಾರು ಬರ ಇಲ್ಲಿ. ಅವ್ನು ಯಾವನವನು? ಲೇ ಯಾವನವನು SP? ಏನ್ ಮಾಡ್ತಾ ಇದ್ದೀರಿ ನೀವು?
ಭ್ರಷ್ಟ ಕೇಂದ್ರ ಸರ್ಕಾರಕ್ಕೆ, ಭ್ರಷ್ಟ BJP ಕೇಂದ್ರ ಸರ್ಕಾರಕ್ಕೆ, ಭ್ರಷ್ಟ BJP ಕೇಂದ್ರ ಸರ್ಕಾರಕ್ಕೆ.
ಅಗತ್ಯ ವಸ್ತುಗಳ ಬೆಲೆ ಏರಿಕೆಯನ್ನ ಖಂಡಿಸಿ ಬೆಳಗಾವಿಯಲ್ಲಿ ಕಾಂಗ್ರೆಸ್ ಕೇಂದ್ರ ಸರ್ಕಾರದ ವಿರುದ್ಧ ಮಾಡ್ತಾ ಇರೋ ಪ್ರತಿಭಟನಾ ಸಮಾವೇಶದಲ್ಲಿ ಸಿಎಂ ಸಿದ್ದರಾಮಯ್ಯನವರು ಪೊಲೀಸರ ಮೇಲೆ ಗರಂ ಆಗಿರೋ ಘಟನೆ ನಡೆದಿದೆ. ಸಿಎಂ ಸಿದ್ದರಾಮಯ್ಯನವರು ಭಾಷಣ ಮಾಡ್ತಾ ಇದ್ದಾಗ ಸಮಾವೇಶದಲ್ಲಿ ಕೆಲವು ಬಿಜೆಪಿಗರು ಕಾಂಗ್ರೆಸ್ ವಿರೋಧಿ ಘೋಷಣೆಯನ್ನ ಕೂಗಿದ್ದಾರೆ ಅನ್ನೋ ಆರೋಪ ಕೇಳಿಬಂದಿದೆ. ಸಿಎಂ ಭಾಷಣದ ವೇಳೆ ಗದ್ದಲ ಸೃಷ್ಟಿ ಮಾಡೋದಕ್ಕೆ ಕೆಲವು ಗುಂಪು ಮುಂದಾದಾಗ ಸಿಎಂ, ಪೊಲೀಸರು ಏನ್ ಮಾಡ್ತಿದ್ದೀರಾ, ಯಾವನೋ ಅವನು SP, ಬಾಯಿಲ್ಲಿ ಅಲ್ಲೇ ನಡೀತಾ ಇದೆ ಗೊತ್ತಾಗಲ್ವಾ ಅಂತ ಏಕವಚನದಲ್ಲೇ ಗದರಿರೋ ಸಿಎಂ ಸಿಟ್ಟಿನಿಂದ ಹೊಡೆಯೋ ರೀತಿಯಲ್ಲೇ ಕೈ ಎತ್ತಿದ್ದಾರೆ. ಸಮಾವೇಶದಲ್ಲಿ ಯಾವನು ಅಲ್ಲಿ ಗಲಾಟೆ ಮಾಡ್ತಾ ಇರೋದು, ಪರಿಸ್ಥಿತಿ ಮೇಲೆ ನಿಗಾ ಇಡೋದಕ್ಕಾಗೋದಿಲ್ವಾ ಅಂತ ಏರು ಧ್ವನಿಯಲ್ಲಿ ಸಿಟ್ಟಾಗಿದ್ದಾರೆ. ಈ ವೇಳೆ ಸಚಿವ HK Patil, MB Patil ಅವರು ಸಿಎಂ ಅವರನ್ನ ಸಮಾಧಾನಪಡಿಸಿದ್ದಾರೆ. ಆದ್ರೆ ಸಿಎಂ ಈ ರೀತಿಯಾಗಿ ನಡೆದುಕೊಂಡಿರೋದಕ್ಕೆ ಒಂದಷ್ಟು ಆಕ್ಷೇಪ ಕೂಡ ವ್ಯಕ್ತವಾಗ್ತಾ ಇದೆ. ಹಾಗೆ ಸಿಎಂ ಈ ರೀತಿಯಾಗಿ ಗರಂ ಆಗಿರೋ ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಿದೆ.
ಮಾನ ಮರ್ಯಾದೆ ಏನೂ ಇಲ್ಲ ಅವರಿಗೆ. ಬೆಲೆ ಏರಿಕೆಯನ್ನು ನೀವು ಯದ್ವಾ ತದ್ವಾ ಏರಿಸಿ ಇವತ್ತು ಅಗತ್ಯ ವಸ್ತುಗಳು ಬೆಲೆ ಏರಿಕೆ ಆಗ್ಬಿಟ್ಟಿದೆ. ಸಿದ್ದರಾಮಯ್ಯನವರ ಸರ್ಕಾರ ಬೆಲೆ ಏರಿಕೆ, ಎಲ್ಲ ಬೆಲೆಗಳನ್ನ ಏರಿಕೆ ಮಾಡಿಬಿಟ್ಟಿದೆ ಅಂತಕ್ಕಂಥ ಮಾತುಗಳನ್ನ ಹೇಳ್ತಿದ್ರಿ. ಇದು ಸತ್ಯಕ್ಕೆ ದೂರವಾದಂತೆ. ಏಯ್ ಕೂತ್ಕೊಳ್ರಿ. ಏ ಯಾರ್ರೀ ಅವರು? ಯಾರ್ರೀ ಅವರು? ಏ ಯಾರು?
ದಯವಿಟ್ಟು ಎಲ್ಲರೂ ಕುಳಿತುಕೊಳ್ಳಿ. ದಯವಿಟ್ಟು ಪೊಲೀಸರು ಅದೇನು ನೋಡ್ಕೊಳ್ಳಿ. ದಯವಿಟ್ಟು ಎಲ್ಲರೂ ಕುಳಿತುಕೊಳ್ಳಿ ಈ ಕಡೆ. ಸನ್ಮಾನ್ಯ ಮುಖ್ಯಮಂತ್ರಿಗಳು ಮಾತನಾಡ್ತಿದ್ದಾರೆ, ದಯವಿಟ್ಟು ಈ ಕಡೆ ಎಲ್ಲರೂ ಕುಳಿತುಕೊಳ್ಳಿ. ಅಲ್ಲೇನಿಲ್ಲ, ನೋಡ್ತಾ ಇದ್ದಾರೆ ಅದು. ಕಾಂಗ್ರೆಸ್ ಪಕ್ಷಕ್ಕೆ, ಕಾಂಗ್ರೆಸ್ ಪಕ್ಷಕ್ಕೆ, ಬೋಲೋ ಭಾರತ್ ಮಾತಾ ಕಿ.
ಏಯ್ ಏ ಪೊಲೀಸ್, ಏಯ್ ಪೊಲೀಸ್, ಏಯ್ ಯಾರು ಬರ ಇಲ್ಲಿ.
ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರಿಗೆ.
ಅವ್ನು ಯಾವನವನು? ಲೇ ನೋ ನೋ ನೋ, ಏಯ್ ಏ ಬರ ಇಲ್ಲಿ.
ಏ ಬರ ಇಲ್ಲಿ, ಯಾವನವನು SP? ಏನ್ ಮಾಡ್ತಾ ಇದ್ದೀರಿ ನೀವು?
ಭ್ರಷ್ಟ ಕೇಂದ್ರ ಸರ್ಕಾರಕ್ಕೆ, ಭ್ರಷ್ಟ BJP ಕೇಂದ್ರ ಸರ್ಕಾರಕ್ಕೆ, ಭ್ರಷ್ಟ BJP ಕೇಂದ್ರ ಸರ್ಕಾರಕ್ಕೆ.
ಏನ್ ಬೇಕಾಗಲ್ಲ ನಿಮ್ಗೆ? BJP ಅವ್ರು ಕಳಿಸಿ ಆಚೆ ಹಿಡಿದು
ಬೋಲೋ ಭಾರತ್ ಮಾತಾ ಕಿ ಜೈ. ಕಾಂಗ್ರೆಸ್. ಸಿದ್ದರಾಮಯ್ಯ ಸಾಹೇಬರಿಗೆ, DK Shivakumar ಸಾಹೇಬರಿಗೆ, ಸತೀಶ್ ಜಾರಕಿಹೊಳಿ ಸಾಹೇಬರಿಗೆ. ಬೋಲೋ ಭಾರತ್ ಮಾತಾ ಕಿ. ದುಷ್ಟ BJP ಕೇಂದ್ರ ಸರ್ಕಾರಕ್ಕೆ.
BJP RSSನವರು ಎಲ್ಲ ಕಡೆ ಇದೇ ರೀತಿ ಶಾಂತಿಯನ್ನ ಕರಡ್ತಕ್ಕಂಥ ಕೆಲಸವನ್ನ ಮಾಡ್ತಾರೆ.